ಹರೇ ಕೃಷ್ಣ, ಜೈ ಶ್ರೀ ರಾಧೆ. 2025ರ ಮೇ 14ರಂದು ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡುವುದು. ಈ ಬದಲಾವಣೆಯಿಂದ ಮೇಷರಾಶಿಗೆ ಏನೇನು ಫಲ ಅಂತ ಸ್ವಲ್ಪ ಹೇಳ್ತೀನಿ. ಇದು ಒಂದೇ ದಿನ ಓವರ್ನೈಟ್ ಬದಲಾವಣೆ ತರೋದಲ್ಲ. ಗುರು ಸುಮಾರು ಒಂದು ವರ್ಷ ಒಂದೇ ರಾಶಿಯಲ್ಲಿ ಇರ್ತಾರೆ. ಇದರ ಮಧ್ಯೆ ನವೆಂಬರ್ನಲ್ಲಿ ಅತಿಚಾರವೂ ಇದೆ. ಹಾಗಾಗಿ ಸಾಮಾನ್ಯ ಅಕ್ಟೋಬರ್ವರೆಗೆ ಈ ಎಲ್ಲ ಫಲವನ್ನು ಅನುಭವಿಸುವಿರಿ. ಮೇಷರಾಶಿಯವರು ಇಷ್ಟು ದಿನ ಗುರುಬಲದೊಂದಿಗೆ ಜೀವನ ಚೆನ್ನಾಗಿ ನಡೆಸುತ್ತಿದ್ರಿ. ಇನ್ನು ಕೆಲವು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ ನಿಮ್ಮ ಲೈಫಲ್ಲಿ. ಮೊದಲಿನ ಥರಾನೇ ನಡೆಯಬೇಕಂದ್ರೆ ಹೆಚ್ಚಿನ ಶ್ರಮ ಪಡಬೇಕಾಗುತ್ತೆ. ಇನ್ನು 4 ತಿಂಗಳು ಶ್ರಮಪಟ್ಟರೆ 5ನೇ ತಿಂಗಳಿನಿಂದ ಅದರ ಫಲ ಸಿಗಲು ಶುರುವಾಗುತ್ತೆ. ಕೆಲವರಿಗೆ ಇರೋ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಹುಡುಕಬೇಕಾದ ಪರಿಸ್ಥಿತಿ ಬರಬಹುದು. ಮೊದಲು ಗೌರವ ಕೊಡುವವರು ಈಗ ಬೇರೆ ರೀತಿ ನೋಡಬಹುದು. ಒಂದು ಕಡೆ ಹೆಚ್ಚಾದ ಧನಲಾಭವಿದ್ದರೂ ಮತ್ತೊಂದೆಡೆ ಅದೆಲ್ಲವೂ ನಷ್ಟ ಆಗುವ ಸಂಭವವಿದೆ. ಯಾವುದಾದರೂ ಕಾಯಿಲೆಗೆ ತುತ್ತಾಗಿ ಹಣದ ಖರ್ಚು ನಷ್ಟ ಉಂಟಾಗಲಿದೆ. ಕಾಲಿಗೆ ಸಂಬಂಧಪಟ್ಟ ರೋಗ ಶುರುವಾಗಲಿದೆ. ಎಲ್ಲದರಲ್ಲೂ ಹುಷಾರಾಗಿರಿ. ಮಾತಲ್ಲೂ ಕೂಡ ತುಂಬ ನಿಗಾವಹಿಸಿ. ಆಹಾರ ಕ್ರಮ ಸರಿಯಾಗಿರಲಿ. ಆಗಾಗ ತೀರ್ಥಯಾತ್ರೆಗಳನ್ನು ಮಾಡುವಿರಿ, ಮಾಡಿದರೆ ಒಳ್ಳೆಯದು ಕೂಡ. ಹೊಸ ಹೊಸ ಜವಾಬ್ದಾರಿಗಳು ಬರಲಿವೆ. ನೀವು ಅದನ್ನೆಲ್ಲ ಚೆನ್ನಾಗಿ ನಿಭಾಯಿಸಲು ಸಾಮರ್ಥ್ಯರಿರುವಿರಿ ಕೂಡ. ನಿಮ್ಮ ಜಾತಕದಲ್ಲಿ ಗುರು ಒಳ್ಳೆಯ ಸ್ಥಳದಲ್ಲಿ ಕೂತ್ರೆ ಇನ್ನೂ ಉತ್ತಮ ಫಲ ನಿರೀಕ್ಷಿಸಬಹುದು. ಅಲ್ಲದೆ ನಿಮ್ಮ ದಶೆ ಭುಕ್ತಿ ಚೆನ್ನಾಗಿದ್ದರೆ ಒಳ್ಳೆಯದೇ ಆಗುತ್ತೆ. ಬಂಧುಗಳಲ್ಲಿ, ಅಣ್ಣ ತಮ್ಮಂದಿರಲ್ಲಿ ಸಂಬಂಧ ಹಾಳಾಗದಂತೆ ನೋಡಿಕೊಳ್ಳಿ. ಯಾವುದೇ ನಿರ್ಧಾರವನ್ನು ಗಡಿಬಿಡಿಯಲ್ಲಿ ತೆಗೆದುಕೊಳ್ಳಬೇಡಿ. ಇದರಿಂದ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು. ಎಲ್ಲವನ್ನು ಸಮಾಧಾನ ಚಿತ್ತರಾಗಿ ನೋಡಿಕೊಂಡು ಹೆಜ್ಜೆ ಇಟ್ಟರೆ ಎಲ್ಲ ಕಾರ್ಯದಲ್ಲೂ ಜಯ ಸಾಧಿಸುವಿರಿ. ಹಾಗೆಯೇ ನೀವು ಸಮಾಜ ಸೇವೆಯಲ್ಲಿ ಕೂಡ ತೊಡಗುವಿರಿ. ಕೆಲವು ಪರಿಹಾರ ಹೇಳ್ತೇನೆ, ಎಷ್ಟಾಗುತ್ತೋ ಅಷ್ಟು ಮಾಡಿದರೆ ತುಂಬ ಒಳ್ಳೆಯದು. ಆಂಜನೇಯನ ಆರಾಧನೆ, ಹನುಮಾನ್ ಚಾಲೀಸ ಪಠಿಸಿ, ದುರ್ಗಾ ಸಪ್ತಶತಿ ಪಾರಾಯಣ, ದುರ್ಗೆಗೆ ಅರ್ಚನೆ, ಕುಂಕುಮಾರ್ಚನೆ ಮಾಡಿದರೆ ಒಳ್ಳೆಯದು. ಹಾಗೂ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಗುರುವಾರ ಗುರುವಾರ ಗುರುಗಳ ಯಾವುದೇ ಗುರು ಆಗುತ್ತೆ, ಯಾವುದೇ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ.